ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನನಗೆ ಮನೇಲಿ ಇದ್ದು ಇದ್ದು ಬೋರ್ ಆಗ್ತಿತ್ತು ಅಂತ ನಮ್ಮ ಮನೆಯವ್ರು ಕೆಲಸ ಮಾಡೋ ಅಂಥ ರೆಸ್ಟೋರೆಂಟ್ ಹತ್ರ ಬಂದೆ. ಅವ್ರು ನೋಡಿದ್ರೆ ಕ್ಯಾರೆಟ್ ಹಲ್ವ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ರು. ಅದಕ್ಕೆ ಹಾಗಾಗಿ ಅವರನ್ನು ತೋರಿಸಿಲ್ಲ, ಅವ್ರು ನನ್ನ ತೋರಿಸ್ಬೇಡ ಅಂದರು. ಸೊ ಹಾಗಾಗಿ ಅವರನ್ನು ತೋರಿಸಿಲ್ಲ. ಹೆಂಗಿದ್ರು ಕ್ಯಾರೆಟ್ ಹಲ್ವ ಮಾಡ್ತಿದ್ದಾರೆ ಅಲ್ವಾ, ಕ್ಯಾರೆಟ್ ರೆಸಿಪಿ ನೋಡ್ಕೊಳ್ಳೋಣ, ಕ್ಯಾರೆಟ್ ಹಲ್ವಾದು ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊಂಡೆ ನಾನು. ಮಸಾಲೆ ಬಾಕ್ಸ್ ಎಲ್ಲ ನೋಡಿ ಇಲ್ಲೆಲ್ಲ ಹೆಂಗೆ ಹಾಕಿಟ್ಟಿರ್ತಾರೆ ಹೋಟೆಲ್ನಲ್ಲಿ ಅಂತ. ನಾನು ಇವ್ರ ರೆಸ್ಟೋರೆಂಟಿಗೆ ಬಂದಿರೋದು ಇವತ್ತೇ ಫಸ್ಟು. ಹಾಲು ಇಡ್ತಿದ್ರು ಕಾಯೋಕ್ಕೆ ಅಂತ, ಕ್ಯಾರೆಟ್ ಹಲ್ವ ಮಾಡೋಕ್ಕೆ. ಅವ್ರಿಗೆ ಹೇಳಿರಲಿಲ್ಲ ಕೂಡ ನಾನು ಬರ್ತೀನಿ ಅಂತ, ಇದ್ದಕ್ಕಿದ್ದಂಗೆ ಬಂದೆ. ತೋರಿಸಿದ್ರು ಪಾಪನ ಸ್ಕೂಲಿಗೆ ಕರ್ಕೊಂಡೋಗ್ಬೇಕಾದ್ರೆಲ್ಲ ಇದೇ ನಮ್ಮ ರೆಸ್ಟೋರೆಂಟ್ ಅಂತ. ಕ್ಯಾರೆಟ್ ಹಾಕಿದ್ರು ನೋಡಿ. ಹಾಲು ಬಂದು ಹಾಲು 9 ಲೀಟ್ರ್ ಹಾಲು ಹಾಕವ್ರೆ. ಮತ್ತು ಕ್ಯಾರೆಟ್ ಬಂದು 4 kg ಏನೋ ಕ್ಯಾರೆಟ್ ಹಾಕಿದ್ದಾರೆ. ಅದು ಫುಲ್ಲು ಡ್ರೈ ಆಗಬೇಕಲ್ಲ, ಕ್ಯಾರೆಟ್ ಎಲ್ಲ ಹಾಲಲ್ಲೇ ಬೇಯಬೇಕಲ್ವ, ಚೆನ್ನಾಗಿ ಡ್ರೈ ಮಾಡ್ತಿದ್ದಾರೆ. ವಾರಕ್ಕೆ ಒಂದು ಸಲ ಮಾಡ್ತಾರಂತೆ ಕ್ಯಾರೆಟ್ ಹಲ್ವನ. ವಾರಕ್ಕೊಂದು ಸಲ ಮಾಡಿ ಫ್ರಿಜ್ಜಲ್ಲಿ ಇಡೋದು, ಮತ್ತು ಕಸ್ಟಮರ್ ಕೇಳಿದಾಗ ಅದನ್ನು ಬಿಸಿ ಮಾಡಿಕೊಡೋದು. ಅದು ಒತ್ತದಲ್ಲೇ ಇರೋ ಥರ, ತಳ ಹಿಡಿದಲ್ಲೇ ಇರೋ ಥರನೇ ತಿರ್ಗಿಸ್ತಾನೇ ಇರಬೇಕು, ಕೈ ಆಡಿಸ್ತಾನೇ ಇರಬೇಕು. ಅದು ಬಂದು ಪಾತ್ರೆ ದೊಡ್ಡದಲ್ವ, ಅದಕ್ಕೆ ಜಾಸ್ತಿ ಹೊಗೆನೇ ಕಾಣಿಸ್ತಿದೆ. ಇವ್ರು ಮಾಡ್ತಿರೋ ರೆಸಿಪಿ ಬಂದು ಆ ಪಾತ್ರೆಯಲ್ಲಿ ಕೆಳಗಡೆ ಫುಲ್ ಕಾಲು ಭಾಗ ಇದೇನೋ ಅಷ್ಟೇ, ಆದರೆ ಪಾತ್ರೆ ಮಾತ್ರ ತುಂಬ ದೊಡ್ಡ ಪಾತ್ರೆ. ಚೆನ್ನಾಗಿ ಹಾಲೆಲ್ಲ ಡ್ರೈ ಆದಮೇಲೆ ಅದು ಕ್ಯಾರೆಟ್ ಎಲ್ಲ ಬೆಂದಿರುತ್ತೆ ಅಲ್ವಾ, ಕಲರ್ ಬರಲಿ ಅಂತ ಸ್ವಲ್ಪ ಕೇಸರಿ ಪೌಡ್ರ್ ಹಾಕಿದ್ರು. ಕಲರ್ ಚೇಂಜ್ ಆಗಿರುತ್ತೆ ಅಲ್ವಾ ಅದು ಹಾಲಲ್ಲಿ ಬೆಂದು. ಕೇಸರಿನ ಬೇಕಾದರೆ ಹಾಕೋಬೋದು, ಬೇಡ ಅಂದರೆ ಬಿಡ್ಬೋದು. ಇದು ಹೋಟೆಲ್ ಅಲ್ವಾ, ಸೊ ಹಾಗಾಗಿ ಅದು ಕ್ಯಾರೆಟ್ ಕಲರ್ ಕಾಣಿಸ್ಬೇಕಲ್ವ, ಅದಕ್ಕೆ ಹಾಕಲೇಬೇಕು, ಅವರು ಹಾಕಿದ್ರು. ಹಾಗೆ ಒಂದು ಅರ್ಧ kg ತುಪ್ಪ ಹಾಕಿದ್ರು. ಮತ್ತು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ತುಪ್ಪ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ. ಸ್ವೀಟ್ಸ್ ಅಂದರೆ ನನಗೆ ತುಂಬ ಇಷ್ಟ, ನಾನ್ ವೆಜ್ಗಿಂತ ಜಾಸ್ತಿ ಸ್ವೀಟೇ ತಿಂತೀನಿ. ಇವರು ಫ್ರೆಶ್ಶಾಗಿ ಯಾವತ್ತು ಮಾಡ್ತಾರೆ ಆವತ್ತು ಎತ್ಕೊಂಬರ್ತಾರೆ.
2 ಅಥವಾ 2.5 ಸಕ್ಕರೆ ಹಾಕಿದ್ರು.
ಅವ್ರಿಗೆ ಸ್ವೀಟಿಗೆ ಎಷ್ಟು ಅನುಗುಣವಾಗಿ ಹಾಕಬೇಕು ಅಷ್ಟು ಹಾಕಿದ್ರು. ಮತ್ತು ಏಲಕ್ಕಿ ಪುಡಿ ಹಾಕಿದ್ರು. ನಾನು ಅದನ್ನು ತೋರಿಸಿಲ್ಲ, ಏಕೆಂದರೆ ಅದು ಅವ್ರು ಹಾಕ್ಬೇಕಾದ್ರೆ ನಾನು ಅಲ್ಲಿ ಇರಲಿಲ್ಲ, ಸೊ ವಿಡಿಯೋ ಮಾಡ್ಕೊಳ್ಳಿಲ್ಲ. ಅದನ್ನು ಮೇಲೆ ತೆಗೆದು ನೋಡ್ತಾರೆ, ಅದು ಕೈಗೆ ಅಂಟುತ್ತಾ ಇಲ್ವಾ, ಆಗಿದೆಯಾ ಇಲ್ವಾ ಅಂತ ನೋಡಿಕೊಂಡು ಈ ಥರ ಹೋಟೆಲ್ನೆಲ್ಲ ಈ ಥರ ಟ್ರೈಗೆ ಹಾಕಿ ಇಟ್ಕೊತಾರೆ. ಹಾಗೆ ಬಂದು ಕಸ್ಟಮರ್ ಬಂದು ಕೇಳಿದಾಗ ಅದನ್ನು ಬಿಸಿ ಮಾಡಿ ಅದ್ರ ಮೇಲೆ ಡ್ರೈ ಫ್ರೂಟ್ಸ್ ಹಾಕಿ ಕೊಡ್ತಾರಂತೆ. ಮೊದಲೇ ಡ್ರೈ ಫ್ರೂಟ್ಸ್ ಹಾಕಿ ಇಡಲ್ವಂತೆ. ಓಕೆ, ಕ್ಯಾರೆಟ್ ಹಲ್ವ ರೆಡಿ ಆಯಿತು. ನನಗೂ ಒಂದು ಬಾಕ್ಸ್ಗೆ ಹಾಕ್ಕೊಟ್ರು, ತಗೊಂಡು ಹೊರಟೆ ಮನೆಗೆ. ನಾನೇ ಡ್ರಾಪ್ ಮಾಡ್ತೀನಿ ಅಂತ ಅವರು ಬಂದರು. ಇಲ್ಲಿಗೆ ಬಂದಮೇಲೆ ಇವ್ರ ಕೈಲಿ ಮಾಡ್ತಿರೋ ಸ್ವೀಟ್ಸ್ ಆಗಲಿ ಅಡುಗೆ ಆಗಲಿ ತಿಂತಾ ಇರೋದು ನಾನು. ಇಂಡಿಯಾದಲ್ಲಿದ್ದಾಗ ಯಾವಾಗಲೋ ಒಂದು ಸಲ ನನಗೆ ಹುಷಾರಿಲ್ದಲೇ ಇದ್ದಾಗ ಮಾಡಿಕೊಟ್ಟಿದ್ರು. ಅದು ಬಿಟ್ಟರೆ ಇಲ್ಲಿ ಬಂದಾಗಿಂದ ಜಾಸ್ತಿ ಅವರೇ, ಅಂದರೆ ಹೋಟೆಲಲ್ಲಿ ಮಾಡ್ತಾರಲ್ಲ ಅದನ್ನು ತಗೊಬರ್ತಾರೆ. ಏನಾದರೂ ಸ್ಪೆಷಲ್ ಆಗಿದ್ದರೆ ಮಾತ್ರ, ಯಾವಾಗಲೂ ತೊಗೊಬರಲ್ಲ, ಯಾವಾಗಲೂ ಮನೆ ಊಟನೇ ತಿನ್ನೋದು.
ಮಗಳು ಸ್ಕೂಲ್ ಬಿಡೋ ಟೈಮ್ ಆಯಿತು ಅಂತ ಅಂದ್ಕೊಂಡು ಸ್ಕೂಲ್ ಕಡೆನೇ ಹೊರಟ್ವಿ ಇಬ್ಬರು. ಇಲ್ಲಿ ನೋಡಿ, ಇಲ್ಲಿ ಗೊತ್ತಿರೋ ದಾರಿಗೇ ಗೂಗಲ್ ಮ್ಯಾಪ್ ಹಾಕ್ಕೊಂಡು ಗೂಗಲ್ ಆಂಟಿ ಏನು ಹೇಳ್ತಾಳೆ ಕೇಳ್ಕೊಂಡು ಹೋಗೋಣ ಅಂತ ಹೊರಟ್ರು. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye. Thank you.